ಏ ಭರತ, ಆ ಶ್ರೀಮಂತರಾಯನ ಮಗ ಭರತ್ ಇಂದು ಭಿಕ್ಷೆ ಬೇಡ ತಿನ್ನುತ್ತಿರುವಾಗ ಹೇಗಿದೆ ನಿನ್ನ ಬೀದಿಯ ಬಾಳು? ಏಯ್! ಆ ಭರತನ ಮನವೊಲಿಸಿಕೊಂಡು, ಅವನಿಗೆ 4 ಎಕರೆ ಗದ್ದೆಯನ್ನು ಮನವೊಲಿಸಿಕೊಂಡು ಆ ಭಂಡಾರ ಸಂಪತ್ತು ನನ್ನದಾಗಲೇಬೇಕು. ಏಯ್!
ಅಣ್ಣ, ಇದೀನಣ್ಣ, ಒಬ್ಬನೇ ನಿಂತು ಅದೇನು ವಿಚಾರ ಮಾಡ್ತಿದೆಯಲ್ಲ, ಏನು ವಿಷಯ ನನ್ನ ಮುಂದೆ ಹೇಳುವುದಿಲ್ವೇನು?
ಏನಿಲ್ಲಮ್ಮ, ಅದೇ ಬಡಬೇಕಾಗಿದ್ದ ಭರತನಿಗೂ ಆ ಚಿನ್ನದ ಸಂಪತ್ತು ನನ್ನದಾಗಬೇಕಂತ ನನ್ನ ಮನಸ್ಸಿಗೆ ಶಾಂತಿ. ಅವನ ಕೊಂದಾದರೂ ಸರಿ, ಅವನ ಬಲವಂತ ಮಾಡಿದರೂ ಸರಿ, ಆ ಭಂಡಾರ ಸಂಪತ್ತು ನಾನೇ ಒಡೆಯನಾಗಬೇಕು. ಅಂದಾಗೆ ನನ್ನ ಮನಸ್ಸಿಗೆ ತೃಪ್ತಿ. ಆಯ್!
ಓಹೋಹೋ, ಇಷ್ಟೇ ತಾನೇ? ಇದೊಂದು ಸಣ್ಣ ವಿಷಯ ಅಷ್ಟೇ. ಅಣ್ಣ, ನೀನು ಯಾವುದೇ ಕೆಲಸ ಕೈಲಿ ತೆಗೆದುಕೊಂಡ್ರೆ ಅದು ಪೂರ್ತಿ ಆಗೋರು ಬಿಟ್ಟವನಲ್ಲ ನೀನು. ಹೀಗಿರುವಾಗ ಈ ಕೆಲಸ ಕೂಡ ನೀನು ಅರ್ಧಕ್ಕೆ ಬಿಡುವುದಿಲ್ಲ. ಅದು ನೀನು ಕಂಪ್ಲೀಟ್ ಆಗಿ ಮಾಡೇ ಮಾಡ್ತೀಯ. ಆ ನಂಬಿಕೆ ನನಗಿದೆ. ಅದರ ಬಗ್ಗೆ ನೀನೇಕೆ ತಲೆ ಕೆಡಿಸ್ಕೊಳ್ತೀಯ? ಹಾ ಅಣ್ಣ, ಮತ್ತೆ ನಾನು ಕಾಲೇಜ್ಗೆ ಹೋಗಿ ಬರ್ಲೇನು? ಹೊತ್ತಾಗಿದೆ.
ಸರಿ ಅಮ್ಮ, ಹೋಗಿ ಬಾ ಕಾಲೇಜಿಗೆ.
ಆಯ್ತು.
ಲೇ ಭರತ,
ಶ್ರೀಮಂತರೇ ನಮಸ್ಕಾರ.
ಬರಬೇಕು ಬರಬೇಕು. ಓಹೋ ಭರತ್ ಕುಮಾರ್, ಬರಬೇಕು ಬರಬೇಕು.
ಹೇಳಿ ಶ್ರೀಮಂತರೇ, ಈ ಬಡಕ್ತಿನ ಬರ ಹೇಳಿದಂತ ಅಂತ ವಿಷಯವೇನು? ಈ ಬಡವನ ತೀರ
ಅಂತ ದೊಡ್ಡ ವಿಷಯನೆಲ್ಲ ಭರತ್, ನೀನು ಮನಸ್ಸು ಮಾಡಿದರೆ ನಮ್ ತರ್ಕ ಬೆಳೆಯುವ ವ್ಯಕ್ತಿ ನೀನಾಗ್ತೀಯ. ನೀನು ಸ್ವಲ್ಪ ದೊಡ್ಡ ಮನಸ್ಸೇ ಮಾಡಬೇಕು. ಎಲ್ಲ ನಿನ್ನ ಕೈಯಲ್ಲಿದೆ.
ಅದು ಏನಂತ ಹೊಡೆದು ಹೇಳಬಾರ್ದು ಶ್ರೀಮಂತರೇ. ಈ ಬಡವನ ಹತ್ತಿರ ಅಂತದು ಏನು? ನೀನು ಆಡಿದ ಮಾತು ನನಗೆ ಅರ್ಥವಾಗಲಿಲ್ಲವೇ?
ಇದೇ ಭರತ್, ನೇರವಾಗಿ ವಿಷಯಕ್ಕೇ ಬರುತ್ತೆ. ಆ ನಿನಗೆ 4 ಎಕರೆ ಗದ್ದೆಯನ್ನು ನನ್ನ ಹೆಸರಿಗೆ ಬರೆದುಕೊಂಡ್ರೆ ನಿನಗೆ ಸಾಕಾದಷ್ಟು ಹಣವನ್ನು ಕೊಡ್ತೇನೆ. ಮೇಲಾಗಿ ನಿನ್ನ ತಂಗಿಯ ಮದುವೆ ಖರ್ಚು ನಾನೇ ನೋಡ್ಕೊಳ್ತೇನೆ. ಎಲ್ಲ ಇದಕ್ಕೆ ನೀನೇ ಮನಸ್ಸು ಮಾಡಬೇಕು.
ಶ್ರೀಮಂತರೇ, ನನ್ನ ಪ್ರಾಣ ಬೇಕಾದ್ರೆ ಕೊಟ್ಟು ಬಿಡುವನು ಈ ಕ್ಷಣದಲ್ಲಿ. ಆ ಗದ್ದೆ ವಿಚಾರ ಮಾತ್ರ ಮಾತನಾಡಬೇಡ. ಹಿಂದು ನನ್ನ ತಾಯಿ ತಂದೆ ಗಳಿಸಿದ ಆಸ್ತಿಯನ್ನು.
ಲೇ ತಮ್ಮ ಭರತ್, ನಿನ್ನ ಪ್ರಾಣ ಏನು ಬೇಡ. ಆ ನಿಮ್ಮ ತಮ್ಮ ಪಾರ್ಥನಿಗೆ ಸಮಾಧಾನ ಹೇಳಿ ಆ ನಿಮ್ಮ ಆಸ್ತಿನ ನಮ್ಮ ದಣಿಯರೇ ಕೊಟ್ಟು ಬಿಡ್ಲೇ ಅಪ್ಪ.
ಶ್ರೀಮಂತರೇ,
ಲೇ ಭರತ, ನನ್ನ ಮಾತು ನಿನ್ನ ಕೇಳು. ನಿನಗೆ ಕೋಟಿ ರೂಪಾಯಿ ಕೊಡುವೆ, ನನಗೆ ಆಸ್ತಿ ನೀನು ಕೊಡಲೇಬೇಕು. ಇಲ್ಲ ಕೊಡದಿದ್ದರೆ ನಿನ್ನ ಬಂಡ ಶ್ರೀಮಂತನಾಗಿ ರುಂಡ ತೆಗೆಯಬೇಕಾಯ್ತ ಮನೆ ಜೊತೆ.
ದಣಿಯರ ಬ್ಯಾಡ್ರಿ ಅಪ್ಪ, ಅಂತ ತಪ್ಪು ಕೆಲಸ ಮಾಡ್ಬೇಡ್ರಿ ಅಪ್ಪ ದಣಿಯರ. ಆಗ್ಲೇ ತೆಗಿತೀನಿ ಅಂತ ಹೇಳಣ ನನ್ನ ನಿನ್ನ ರುಂಡನ.
ಶ್ರೀಮಂತರೇ, ನಿನ್ನ ಕೋಟಿ ಕೋಟಿ ಹಣಕ್ಕೆ ಬೆಂಕಿ ಹಚ್ಚು. ಆ ಗದ್ದೆ ವಿಚಾರ ಮಾತ್ರ ನಾ ಕೊಡಕ್ ರೆಡಿ ಇಲ್ಲ. ಶ್ರೀ ತಾಚಾಮುಂಡೇಶ್ವರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ಗೊಡ್ಡಿ ಬೇಕೆ ಎದುರನ್ನಲ್ಲ ಈ ಭರತ್.
ಲೇ ಬಡಕುನಿ ಭರತ್, ಶ್ರೀಮಂತನಾಗಿ ಬಾಳುವ ಆಸೆ ಬಿಟ್ಟು ಭಿಕ್ಷೆ ಬೇಡ್ತೀನೋಕ ನೀನೊಬ್ಬ ಮೂರ್ಖ. ನಿನಗೆ ಕೊಟ್ಟಿರುವ 1 ಲಕ್ಷ ರೂಪಾಯಿ ನನಗೆ ವಾಪಸ್ಸು ಕೊಡು, ಇಲ್ಲದಿದ್ದರೆ ಆಸ್ತಿಯನ್ನು ಬರೆದು ಕೊಡು.
ಇಲ್ಲ ಇಲ್ಲ ಇಲ್ಲ, ನನ್ನ ಆಸ್ತಿಯನ್ನು ಬರೆದು ಕೊಡಂಗಿಲ್ಲ. ಶ್ರೀಮಂತರೇ, ನೀವು ಜೋರದಲ್ಲಿ ನಡೆಸಿದ್ರೆ ನಮ್ಮಂತ ಬಡವರ ಗತಿಯೇನು?
ದೌರ್ಜನ್ಯ ಅಂದ್ರೆ ದೌರ್ಜನ್ಯ ನಮ್ಮ ದಣಿಯರ್ದು. ಇವನ ಸೊಕ್ಕು ಬಾಳ ಐತಿ ತಡ್ರಿ. ಇವ ಚೇ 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 ಚೇ, ನಾನಂತೂ ಒಲ್ರಿ. ಚೇ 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 ಚೇ.
ಲೇ ಬಡಬೇಕಾರೆ, ತಿನ್ನಲು ತುತ್ತು ಅನ್ನ ಸಿಗದಿದ್ದರು ಕೋಪ ಮಾತ್ರ ಮುಗಿಲಾಕಿದ ಎತ್ತರಕ್ಕೆ ಏರಿದಲ್ಲ. ಹಂಗಾದ್ರೆ ಈ ಭೂಮಿಯ ಮೇಲೆ ಬದುಕಲು ಅಯ್ಯೋ. ಲೇ ಮಗನ, ಇದು ಬರೇ ಶಾಂಪಲು. ನೀನು ನಿನ್ನ ಆಸ್ತಿಗೆ ಸಹಿ ಹಾಕದಿದ್ದರೆ ನಿನ್ನ ಕುಟುಂಬಕ್ಕೆ ಸ್ವಲ್ಪ ಗಮನಾಗಿ ಸಾಯ್ತು ನಮ್ಮ ಮಗನ ಬಡಬೇಕಾರೆ.
ಆ ಹ್ಞೂ ಸಾಯಿ ಮಗನ ಸಾಯಿ. ಏನ ಅವನವನ ಇವರಪ್ಪ ಕೋಟಿಗೊಪ್ಪಲೆ ಮಗನ, ಸೊಕ್ಕಿನ ಮಾತನಾಡೋದು ಬೇಕಿತ್ತ ನಿನಗ? ಆ ಹ್ಞೂ ಸಾಯಿ ಮಗನ ಸಾಯಿ.
ಅಯ್ಯೋ, ಕಾಪಾಡಿ.